ಹಾಂ ಹಲೋ ದೋಸ್ತ, ಎಲ್ಲದೀವ? ಇಲ್ಲೋಪ, ಒಂಟ ಕೆಲಸ ಇತ್ತು ನಿನ್ ಕಡೆ. ಹಾಂ, ಇಲ್ಲ ಹೊಲಕ್ಕೂ ಆಳ್ ಬಿಟ್ಟಿದ್ನಿ, ಅದಕ್ಕೆ ಮತ್ತೆ ನೋಡಾಕ ಹೋಗ್ತಾನಂತ ಮಾಡಿದ್ಯಪ್ಪ ದೋಸ್ತ. ಹಾಂ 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 ಅಲ್ಲೇ ಹೊಲದಾರಿಗೆ ಹೊಂಟಿನ. ಹಾಂ, ಏ ಚಲೋ ಆತ್ ದೋಸ್ತ. ಒಟ್ಟು ಆಳು ಏನು ಮಾಡೋ ಅಂತ ನೋಡ್ಕೊಂಬಾ. ಹಾಂ, ಅಲ್ಲೇ ಹೊಲ ಕಡೆ ಹೋಗ, ಆಳು ನೋಡ್ಕೋ. ನಾನು ಅಲ್ಲೇ ಬರ್ತಾನೆ, ಅಲ್ಲೇ ಇರಿ ನೀನು ಬಂದೆ. ಹಾಂ ಆಯ್ತು ದೋಸ್ತ, ಹಂಗಂದ್ರ ಹಾಂ ಇಡ್ತಾನೆ ಇಡ್ತಾನೆ. ನಮ್ಮ ದೋಸ್ತು ಗಣಿಕೆ ಫೋನ್ ಹಚ್ಚಿನಿ, ಚಲೋ ಆತ್ ಮಾರ, ಅವನು ಹೊಲ ಕಡೆ ಹೊಂಟ ಅಂತ. ಒಂಟ ಒಂದು ಹತ್ತು ಹದಿನೈದು ನಿಮಿಷ ಲೇಟಾಗಿ ಹೋದ್ರು ನಡಿತೈತಿ. ಆಳು ಪಾಳು ನೋಡ್ಕೊಳಕ ಮತ್ತು ನಮ್ಮ ದೋಸ್ತನ ಹೋಗ್ಯಾನ. ಆ ತಡಿ, ಹಂಗಾರ ಒಂದ್ ಕಡೆ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡ ದೋಸ್ತನ ಕಡೆ ಹೋಗ್ಕಂತ ತಡಿ.
ಓ ಆರಾಮದನಪ್ಪ.
ಆರಾಮಿಲ್ಲ?
ಇಲ್ಲಾದಕ್ಕೆ ಬಂದೀವ?
ಏ ನಿಮ್ಮ ದೋಸ್ತ ಹೊಲ ಇದ್ದ ನೋಡಾಕ ಬಂದಿದ್ದೆ, ಅಲ್ಲಿ ಆಳ್ ಬಿಟ್ಟಿದ್ನ್ಯಾ, ಅದಕ್ಕೆ ನೋಡ್ಕೊಂಡು ಹೋರಾತಂತ ಬಂದಿದ್ದೆ ನಾನು.
ಹಾಂ ಹಾಂ, ಚಲೋ ಆತ, ಚಲೋ ಆತು.
ಏ ಹೊಲಕ್ಕೆ ಬಂದೆ ಐತೆ?
ಹಾಂ, ಹೊಲಕ್ಕೆ ಹೊಂಟದಪ್ಪ.
ಹಾಂ
ಹಾಂ, ಹೋಗಿ ಬರ್ತಾನೆ ತಗೋಯಪ್ಪ. ಹಾಂ, ಆಯ್ತು ತಗೋಯಪ್ಪ.
ಹಾಂ ಸರಿ. ಅಜ್ಜಾರ ಭೇಟಿಯಾಗಿದ್ನ, ಅಜ್ಜಾನು ಆಮೇಲೆ ಭೇಟಿ ಇದ್ದೆ, ಆಳ ಕೆಲಸ ಬಿಟ್ಟಿದ್ದೆ, ಆಳ ಬರಾಕ ಏನ್ ಮಾಡ್ತಾರ ನೋಡೋಣ ತಡಿ ಹೋಗು ಆಳ. ಏನ್ ಮಾಡತ್ತೀವಿ? ಏ ಆಳ್ ಕೆಲಸ ಮಾಡತ್ತ ಹೋಗ್ತಿಲ್ಲ. ಏ ಅಡ್ಡಿಲ್ಲ ಅಡ್ಡಿಲ್ಲ. ಆತ ಇಲ್ಲ ಅವು ಇಲ್ಲೇ ಐತಿ ಒಂದು ಆತಗೂ ಇಲ್ಲೇ ಕಟ್ಟನ. ಏ ಸತ್ತು ಕರ್ಕೊಂಬಂದ ಕರ್ಕೊಂಬಂದ ಅವನಿಗನು ಹಾಕ್ಬಾ ಹಾಕ್ಬಾ ಎಲ್ಲಿಗಾನ ಅವ ಕೇಳಿದಿಲ್ಲ ಅವನು. ಬಾ ಹಾಕ್ಬಾ ಹುಡ್ಕೊಂಬಾ, ಯಾವ ಎಲ್ಲಿ ಮಕ್ಕನ ನೋಡೋಣ.
ನೋಡು ಮುಕ್ಕೋಣ ಏನ್ ಮಾಡ ನೋಡವ.
ಎಲ್ಲಿ ಹುಡುಕಾಡ್ಬೇಕು ಅವನು?
ಎಲ್ಲಿದಾನ ನೋಡ್ಬೇಕಲ್ಲ ನಾನು.
ಬಾ ನೋಡೋಣ ಬಾ, ಕರ್ಕೊಂಡ್ ಹುಡ್ಕೊಂಡ್ ಬಾ ಅಂದಿಟ್ಟು.
ನೋಡ
ಏ ಇಲ್ಲೇ ಕುಂತಾನ.
ಆದ್ರ ಬರ್ಲಿಲ್ಲಪ್ಪ ಅವ.
ಏ ಇಲ್ಲೇ ಕುಂತಾನ, ಇಲ್ಲೇ ಕುಂತಾನ.